ಹಾಯ್, ಹಲೋ ಸ್ನೇಹಿತರೆ, welcome to our YouTube channel. ಎಲ್ಲ ನನ್ನ ಕಾಂಪಿಟೇಟರ್ಸ್ಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈಗಾಗಲೇ BSFನ ಕಾನ್ಸ್ಟೇಬಲ್ ಮತ್ತು ಟ್ರೇಡ್ಸ್ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಈಗಾಗಲೇ ಹೊರಬಿದ್ದಿದೆ. ಜುಲೈ 25ರಂದು ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಇದೆ. ಈ ಒಂದು BSF constable and tradesman 2025 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣ ಅಧಿಸೂಚನೆ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಒಟ್ಟು ಎಷ್ಟು ಹುದ್ದೆಗಳಿವೆ ಮತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಮತ್ತು ಎಂಡ್ ಡೇಟ್ ಯಾವಾಗ, ವಯೋಮಿತಿ ಏನಾದರೂ ಏಜ್ ರಿಲ್ಯಾಕ್ಸೇಷನ್ ಇದೆಯಾ ಇಲ್ವಾ, ಮತ್ತು education qualification, physical test, written test, medical test, document verification ಮತ್ತು ಫೈನಲ್ ಲಿಸ್ಟ್ ಯಾವ ರೀತಿ ಒಂದು ತಯಾರಿ ಮಾಡ್ತಾರೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ. ಇಂಥ ಜಾಬ್ ಅಪ್ಡೇಟ್ ವಿಡಿಯೋಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ಇಟ್ಕೊಳ್ಳಿ. ನೋಡಿ ಸ್ನೇಹಿತರೆ, BSF ಬಾರ್ಡರ್ ಸೆಕ್ಯುರಿಟಿ ಫೋರ್ಸ್ Indian ಆರ್ಮಿಯಲ್ಲಿ ಬರುವಂತಹ ಒಂದು ಟ್ರೇಡ್ಸ್ಮ್ಯಾನ್ ಆ್ಯಂಡ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಹುದ್ದೆಗಳಾದರೂ ಬಿಡುಗಡೆ ಮಾಡಿದ್ದಾರೆ. ಅಫಿಷಿಯಲ್ ಆಗಿ ನೋಟಿಫಿಕೇಷನ್, ಡೀಟೇಲ್ಡ್ ನೋಟಿಫಿಕೇಷನ್ ಹೊರಗಡೆ ಬಿದ್ದಿದೆ. ಇಲ್ಲಿ ನೋಡ್ಬೋದು ನೀವು, online application are invited from male and female Indian citizen for filling up 35,888, ಅಂದರೆ 3588 ಅಂದರೆ 3588 ವೇಕೆನ್ಸೀಸ್ ಬಿಟ್ಟಿದ್ದಾರೆ. ಅದರಲ್ಲಿ 3400 ವೇಕೆನ್ಸೀಸ್ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿದೆ ಮತ್ತು 182 ಹುದ್ದೆಗಳು ಹೆಣ್ಮಕ್ಳಿಗೆ ಈ ಒಂದು ವೇಕೆನ್ಸಿಯಲ್ಲಿ ಮೀಸಲಿಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಒಂದು ಹುದ್ದೆಗೆ ಸೆವೆಂತ್ ಪೇ ಕಮಿಷನ್ ಆಲ್ರೆಡಿ ಬಂದಿದೆ ಸೆಂಟ್ರಲ್ ಗೌರ್ಮೆಂಟು. ಇನ್ನು ಏಯ್ತ್ ಪೇ ಬರುವಂಥ ಸಾಧ್ಯತೆ ಇದೆ, ಇನ್ನೂ ಒಂದು ವರ್ಷ ಆಗ್ಬೋದು. ಈ ಒಂದು ಸೆವೆಂತ್ ಪೇನಲ್ಲಿನೇ 21,700 ಬೇಸಿಕ್ ಸ್ಯಾಲ್ರಿ ಇದೆ. ಒಳ್ಳೆ ಸ್ಯಾಲ್ರಿನೇ ಅಂತ ಹೇಳ್ಬೋದು. ಎಲ್ಲ ಒಂದು ಅಲಯನ್ಸ್ಗಳು ಸೇರಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. India ration allowance, medical assistance, free accommodation, free leave pass etcetera. ಅಂದರೆ ಇನ್ನಿತರ ಒಂದು ಅಲಯನ್ಸ್ಗಳು ಸೇರಿಕೊಂಡು ಒಂದು 30 to 35,000ವರೆಗೂ ಈ ಒಂದು ಸ್ಯಾಲ್ರಿ ಸಿಗುವಂಥ ಸಾಧ್ಯತೆ ಇದೆ. ಒಳ್ಳೆಯವಂಥ ಜಾಬ್ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೀವು ನೋಡ್ಕೋಬೋದು. ನೋಡಿಕೊಂಡು ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ. ಮೊದಲನೇದಾಗಿ ಒಟ್ಟು 3588 ಹುದ್ದೆಗಳು ಇವೆ ಅಂತೇಳಿ ಕನ್ಫರ್ಮ್ ಆಯಿತು. ನಂತರ ಒಂದು ಸ್ಟಾರ್ಟಿಂಗ್ ಡೇಟ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಇವತ್ತಿನಿಂದ ಸ್ಟಾರ್ಟ್, ಅಂದರೆ 24ನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಆದರೆ ಸರ್ವರ್ ಬಿಜಿ ಇರೋದ್ರಿಂದ ಇವತ್ತೆಲ್ಲ ಒಂದೊಂದು 2ರಿಂದ 3 ದಿನ ಬಿಟ್ಟು ಹಾಕಿ ಅಪ್ಲಿಕೇಶನ್. 24/8/2025ರಿಂದ 26/8/2025ರವರೆಗೆ ಕೊಟ್ಟಿದ್ದಾರೆ. ಇದು ಸಾರಿ ಸ್ನೇಹಿತರೆ, ಇದು ಕರೆಕ್ಷನ್ಗೆ ಸಂಬಂಧಪಟ್ಟಿದೆ. ಇದು ಕರೆಕ್ಷನ್, ಅದು ನೀವು ಅಪ್ಲಿಕೇಶನ್ ಫಿಲ್ ಮಾಡಿದಾಗ ಏನಾದರೂ ರಾಂಗ್ ಆದರೆ ಕರೆಕ್ಷನ್ಗೆ ಸಂಬಂಧಿಸಿದಂತೆ ಅದು ಡೇಟ್ ಆಗಿದೆ. ಅದು ಸಂಪೂರ್ಣ ಡೇಟ್ ಇಲ್ಲಿದೆ ನೋಡಿ ಸ್ನೇಹಿತರೆ. ಜುಲೈ 25ರಿಂದ ಆಗಸ್ಟ್ 25ರವರೆಗೆ ಈ ಒಂದು ಅಪ್ಲಿಕೇಶನ್ ಡೇಟ್ ಆದರೂ ಇದೆ. ಜುಲೈ 25ರಿಂದ ಆಗಸ್ಟ್ 25ರವರೆಗೆ ನೀವು ಒಂದೆರಡು ದಿನ ಅಥವಾ 3 ದಿನ ಬಿಟ್ಟು ಅಪ್ಲಿಕೇಶನನ್ನು ಸ್ಟಾರ್ಟ್ ಮಾಡಿ, ಅಂದಾಗ ಮಾತ್ರ ಯಾವುದೇ ಸರ್ವರ್ ಬಿಜಿ ಇಲ್ಲದೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಒಂದು examination and mode of payment ಅಂದರೆ ಪೇಮೆಂಟ್ಗೆ ಸಂಬಂಧಿಸಿದಂತೆ DDಗೆ ಎಷ್ಟು ಅಮೌಂಟ್ ಪೇ ಮಾಡಬೇಕಂದ್ರೆ 100 ರೂಪಾಯಿ ಪೇ ಮಾಡಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಕ್ಯಾಂಡಿಡೇಟ್ಸ್ ಬಿಲಾಂಗಿಂಗ್ ಟು ಅನ್ರಿಸರ್ವ್ ಅಂದರೆ UR, EWS category and OBC category applying for recruitment of the post shall have to deposit ₹100, ₹100 ಅಂತ ಹೇಳಿದ್ದಾರೆ. ಅಂದರೆ OBC, EWS, URನಲ್ಲಿ ಬರುವಂಥ ಅಭ್ಯರ್ಥಿಗಳು 100 ರೂಪಾಯಿ ಹಾಕಬೇಕಾಗುತ್ತೆ ಅಪ್ಲಿಕೇಶನಲ್ಲಿ. Only as examination fee plus Rs ₹50 plus 18 GST only. Service charges levied by common service centre through following payment mode. ಅಂದರೆ 100 ರೂಪಾಯಿ ಇಲ್ಲಿ ನೀವು ಪೇ ಮಾಡಿದ್ರೆ ಸಾಕು, ನೀವು ಆನ್ಲೈನಲ್ಲಿ ಪೇ ಮಾಡಬೇಕಾಗುತ್ತೆ. ಇನ್ನು ರಿಕ್ರೂಟ್ಮೆಂಟ್ ಎಕ್ಸಾಮಿನೇಷನ್ ಸೆಂಟರ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್, ಲಡಾಖ್, ಇಲ್ಲಿ responsible frontier head quarter BSF ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇದೇನು ಸಂಬಂಧಪಡಲ್ಲ ನಿಮಗೆ. ಕರ್ನಾಟಕ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಬೆಂಗಳೂರು, ಯಲಹಂಕ ಬೆಂಗಳೂರು, Frontier head quarter Bengaluru, Air Force Station Yelahanka Bengaluru. ಇದು ಎಕ್ಸಾಮ್ ಸೆಂಟರ್ ಇದೆ. ಇನ್ನು ಎಲಿಜಿಬಲ್ ಕ್ರೈಟೇರಿಯಾ ಅಂದರೆ ಏಜ್ ಎಷ್ಟಿರಬೇಕಂದ್ರೆ between 18 to 25 years as last date of online application. Relaxable in respect of the candidates for SC, ST, OBC and other special categories of personnel in accordance with the instruction issued by central government from time to time. ಅಂದರೆ ಕಾಲ ಕಾಲಕ್ಕೆ ಅವರು ಏಜ್ ರಿಲ್ಯಾಕ್ಸೇಷನ್ ಕೊಡ್ತಿದ್ದಾರೆ. ಇಲ್ಲಿ ಒಟ್ಟು ಅನ್ರಿಸರ್ವ್ದವರಿಗೆ 18ರಿಂದ 25 ವರ್ಷ ಒಳಗೆ ಇರಬೇಕು. SC STದವರಿಗೆ 5 ವರ್ಷ ಮತ್ತು ಅದರ್ OBC ಅವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದೆ.
ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಸಂಬಂಧಪಟ್ಟಂಗೆ ಎಲ್ಲ ಆಲ್ಮೋಸ್ಟ್ 10th qualify ಇದ್ದರೆ ಸಾಕು. ಕೆಲವೊಂದು ಹುದ್ದೆಗಳಿಗೆ ಒಂದು ಟ್ರೇಡ್ಸ್ ಇನ್ಸ್ಟಿಟ್ಯೂಟ್ನಿಂದ ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ಒಂದು ಸರ್ಟಿಫಿಕೇಟ್ ಇದ್ದರೆ ಈ ಒಂದು ಕಾನ್ಸ್ಟೇಬಲ್, ಟ್ರೇಡ್ಸ್ಮನ್ ಯಾವ ಹುದ್ದೆಗಳಿಂತೆ ಇಲ್ಲಿ ಕೊಟ್ಟಿದ್ದಾರೆ. ಮುಂದೆ ತಿಳಿಸ್ತೇನೆ ಸಂಪೂರ್ಣವಾಗಿ ನಿಮಗೆ. ಇಲ್ಲಿ ನಿಮಗೆ PET test ನಡೆಸ್ತಾರೆ, ಇಲ್ಲಿ ಫಿಸಿಕಲ್ ಟೆಸ್ಟ್ ನಡೆಸುತ್ತಾರೆ. ಆ ಒಂದು ನಿಮಗೆ ಒಂದು ಅಪ್ಲಿಕೇಶನ್ ಹಾಕಿದ ನಂತರ ಫಸ್ಟ್ ನಡೆಸುವುದೇ ಫಿಸಿಕಲ್. ಫಿಸಿಕಲ್ನಲ್ಲಿ ನಿಮಗೆ ಮೇಲ್ ಕ್ಯಾಂಡಿಡೇಟ್ ಇದ್ದರೆ 165 ಹೈಟ್ ಇರಬೇಕಾಗುತ್ತೆ, ಚೆಸ್ಟ್ 75 ಟು 80 ಇರಬೇಕಾಗುತ್ತೆ. ಅಂದರೆ 75 ನಾರ್ಮಲ್ ಇರಬೇಕು, 80 ಎಕ್ಸ್ಟೆನ್ಷನ್ ಆಗಬೇಕು. ಇನ್ನು ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ 155 ಸೆಂಟಿಮೀಟ್ರ್ ಇರಬೇಕಾಗುತ್ತೆ. ಇದು ಸ್ನೇಹಿತರೆ PET ಆಯಿತು. ನಂತರ ಫಸ್ಟ್ ಫೇಸ್ ಎಕ್ಸಾಮಿನೇಷನ್ ಅಂದರೆ, ಫಸ್ಟ್ ಫೇಸ್ ಎಕ್ಸಾಮಿನೇಷನ್ ಅಂದರೆ ಹೈಟ್ ಚೆಸ್ಟ್ ಆದ ಬಳಿಕ ನಿಮಗೆ ಒಂದು ರನ್ನಿಂಗ್ ಇರುತ್ತೆ. 5 ಕಿಲೋಮೀಟ್ರ್ ರೇಸ್ ಇರುತ್ತೆ. 24 ನಿಮಿಷದಲ್ಲಿ ಓಡಬೇಕಾಗುತ್ತೆ ಮೇಲ್ ಕ್ಯಾಂಡಿಡೇಟ್ಗಳಿಗೆ. ಫೀಮೇಲ್ ಕ್ಯಾಂಡಿಡೇಟ್ಗಳಿಗೆ 1.6 ಕಿಲೋಮೀಟರ್ 8.5 ನಿಮಿಷದಲ್ಲಿ ಓಡಬೇಕಾಗುತ್ತೆ. ಇದು ಆದ ನಂತರ ನಿಮಗೆ ರಿಟನ್ ಎಕ್ಸಾಮಿನೇಷನ್ ಇರುತ್ತೆ. ಅವೆಲ್ಲ ಇಲ್ಲೊಂದು CBT test ನಡೆಸುತ್ತಾರೆ. ಇಲ್ಲಿ ಒಟ್ಟು 100 ಮಾರ್ಕ್ಸಿಗೆ ಒಂದು 2 ತಾಸಿನ ಒಂದು ಎಕ್ಸಾಮ್ ನಡೆಸುತ್ತಾರೆ. ಜನರಲ್ ನಾಲೆಡ್ಜ್ ಇರುತ್ತೆ, ಜನರಲ್ ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಇರುತ್ತೆ ಆ್ಯಂಡ್ ರೀಸನಿಂಗ್ ಇರುತ್ತೆ, basic knowledge and English comprehension ಅದು ಇರುತ್ತೆ. ಮತ್ತು ನೀವು ಹಿಂದಿನೂ ತೆಗೆದುಕೊಳ್ಬೋದು. ಇದಾದ ನಂತರ ರಿಟನ್ ಎಕ್ಸಾಮ್ ಆದ ನಂತರ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ನಿಮ್ಮ ಏನು ಕಾಸ್ಟ್ ಆಗಿರ್ಬೋದು, ನಿಮ್ಮದು ಆಧಾರ್ ಕಾರ್ಡ್ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಎಲ್ಲ ನಿಮ್ಮ ಅಪ್ಲಿಕೇಶನಲ್ಲಿ ಏನೇನು ಸರ್ಟಿಫಿಕೇಟ್ ಹಾಕಿರ್ತೀರಲ್ಲ, ಆ ಒಂದು ಸರ್ಟಿಫಿಕೇಟ್ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸುತ್ತಾರೆ. ಅದಾದ ನಂತರ ಮೆಡಿಕಲ್ ಎಕ್ಸಾಮಿನೇಷನ್ ನಡೆಸುತ್ತಾರೆ ನಿಮಗೆ. ಟ್ರೇಡ್ ಟೆಸ್ಟ್ ಇದು medical examination, detail medical examination ನಡೆಸುತ್ತಾರೆ. ಇದರಲ್ಲಿ ಟ್ಯಾಟೂಸ್ ಬಗ್ಗೆ ಕೊಟ್ಟಿದ್ದಾರೆ. ನೀವು ಟ್ಯಾಟೂಸ್ನ ಹಾಕ್ಕೊಂಡಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಅದ್ರದ್ದು ಸೈಜ್ ಎಷ್ಟಿರಬೇಕು, ಲೊಕೇಶನ್ ಎಲ್ಲೆಲ್ಲಿ ಇರಬೇಕು ಅಂತ ಕೊಟ್ಟಿದ್ದಾರೆ. ಅದೇನು ಮ್ಯಾಟ್ರ್ ಆಗೋದಿಲ್ಲ. ಮೆಡಿಕಲ್ ಆದರೆ ನಡೆಸುತ್ತಾರೆ. ನೋಡಿ ಸ್ನೇಹಿತರೆ, ಒಟ್ಟು ಇಲ್ಲಿ ಒಂದು ವಿಷಯ ಹೇಳಬೇಕು ನಿಮಗೆ, ಯಾವೊಂದು ಪೋಸ್ಟ್ಗೆ ಯಾವ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕಂತ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕಾರ್ಪೆಂಟರ್ ಅಂದರೆ ಹುದ್ದೆ ಹೆಸರು carpenter, no trade test required, ಅಂದರೆ ಟ್ರೇಡ್ ಟೆಸ್ಟ್ ಬೇಕಾಗಿರುವುದಿಲ್ಲ. ಇನ್ನು plumber, no trade test required, ಪ್ಲಂಬರ್ಗೂ ಇಲ್ಲ, ಪೈಂಟರ್ಗೂ ಇಲ್ಲ, ಎಲೆಕ್ಟ್ರಿಷಿಯನ್, ಪಂಪ್ ಆಪರೇಟರ್, ಅಪೋಲ್ಸ್ಟರ್, ಇದು ಯಾವಕ್ಕೂ ಟ್ರೇಡ್ ರಿಕ್ವೈರ್ಡ್ ಇರುವುದಿಲ್ಲ, ಟ್ರೇಡ್ ಟೆಸ್ಟ್. ಇನ್ನು cobbler, polishing of shoes, holding tools, cutting of leather, repair, ಅಂದರೆ ಸಾಮಾನ್ಯ ಒಂದು ಮಸ್ಟ್ ಬಿ Proficient in respective trade, must qualify trade test respective trade conducted by recruitment board. ಅಂದರೆ ಈ ಒಂದು ಬೋರ್ಡ್ಗಳಿರುತ್ತವೆ ಟ್ರೇಡ್ಗೆ ಸಂಬಂಧಪಟ್ಟಂತೆ, ಟ್ರೇಡ್ ಟೆಸ್ಟ್ಗೆ ನಡೆಸುವಂಥ ಬೋರ್ಡ್ಗಳು. ಅಲ್ಲಿಂದ ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ಒಂದು ಸರ್ಟಿಫಿಕೇಟ್ ನೀವು ತೆಗೆದುಕೊಂಡ್ರೆ ಈ ಒಂದು ಹುದ್ದೆಗಳಿಗೆ ಸಂಪೂರ್ಣವಾಗಿ ಅಪ್ಲೈ ಮಾಡ್ಬೋದು. ಇದಾಗಿತ್ತು ಸ್ನೇಹಿತರೆ, ಒಂದು ಡೀಟೇಲ್ ನೋಟಿಫಿಕೇಶನ್ ರಿವ್ಯೂ ಆಗಿತ್ತು. ಇನ್ನು ಅಪ್ಲೈ ಮಾಡುವುದು ಹೇಗೆ ಅಂದರೆ, ನೋಡಿ ಸ್ನೇಹಿತರೆ, ಅಪ್ಲೈ ಆನ್ಲೈನಲ್ಲಿ ಈಗಾಗಲೇ ಡೇಟ್ ಹೇಳಿದ್ದೇನೆ. 25 ಜುಲೈನಿಂದ ಆಗಸ್ಟ್ 23ರವರೆಗೆ ನಿಮ್ಮ ಪೇಮೆಂಟ್ ಮಾಡ್ಬೋದು. ಇದು ಆಗಿತ್ತು ಸ್ನೇಹಿತರೆ, ಇದು ಆನ್ಲೈನ್ ಅಪ್ಲಿಕೇಶನ್. ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ಇಟ್ಟುಕೊಂಡು ಅಪ್ಲೈ ಮಾಡಿ. ಸರ್ವರ್ ಬೇಗ, ಸರ್ವರ್ ಇದ್ದಾಗ ಮಾತ್ರ ಅಪ್ಲೈ ಮಾಡಿ ಅಂತ ಹೇಳ್ತೇನೆ. ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಮಾಹಿತಿ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.